ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈಗಾಗಲೇ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬದ ತಯಾರಿಯನ್ನು ಮಾಡ್ಕೋತಾ ಇದ್ದೀರಿ. ಸೊ ಯಾವ ರೀತಿ ತಯಾರಿಯನ್ನು ನಾನು ಮಾಡ್ಕೊಂಡಿದ್ದೀನಿ ಮತ್ತು ಮಾಡ್ಕೋಬೇಕು ಅನ್ನೋದನ್ನು ಸ್ವಲ್ಪ ಮಾಹಿತಿ ನಿಮಗೋಸ್ಕರ ಕೊಡ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೇ ಒಂದು ದಿನ, ಎರಡು ದಿನ, ಮೂರು ದಿನ ಮುಂಚೆನೇ ಎಲ್ಲನೂ ಶಾಪಿಂಗ್ ಮಾಡ್ತಾನೇ ಇರ್ತೀವಿ. ಆದರೂ ಒಂದಲ್ಲ ಒಂದು ಮಿಸ್ ಆಗಿರುತ್ತೆ ಅಥವಾ ಏನಾದರೂ ಒಂದು ಬಿಟ್ಟಿರ್ತೀವಿ. ಅದು ಯಾವುದನ್ನು ಟೆನ್ಷನ್ ತಗೊಳ್ಳದೆ ಎಷ್ಟಾಗುತ್ತೋ ಅಷ್ಟನ್ನು ನೆನ್ಪು ಮಾಡಿಕೊಂಡು ಬರೆದಿಟ್ಕೊಂಡು ಒಂದೊಂದೇ ಶಾಪಿಂಗ್ ಮಾಡಿ. ಒಂದೇ ದಿವಸ ಎಲ್ಲನೂ ಆಗಿಲ್ಲ ಅಂದರೆ ಒಂದು ಎರಡು ದಿನ ಟೈಮ್ ತೊಗೊಂಡು ನೀಟಾಗಿ ಎಲ್ಲವನ್ನು ಶಾಪಿಂಗ್ ಮಾಡಿಕೊಂಡು ನಿಧಾನವಾಗಿ ನಿರಾಳವಾಗಿ ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ಕೆಲವೊಂದು ಸರಿ ನಾವು ಏನೋ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿರ್ತೀವಿ, ಅದು ಏನೋ ಆಗಿರುತ್ತೆ. ಅಂಥ ಸಮಯದಲ್ಲಿ ನಿಮ್ಗೆ ಏನೋ ಮಾಡ್ಬೇಕು ಆಗಿರುತ್ತೋ ಅದನ್ನೇನೋ ತಪ್ಪಿನೂ ಮಿಸ್ ಆಗಿತ್ತು ಅಂತಂದರೆ ಹಬ್ಬ ಪೂಜೆ ಎಲ್ಲ ಆದಮೇಲೆ ಹಬ್ಬದ ದಿವಸ ನೀವು ಆಮೇಲೆ ಕೂಡ ಅದನ್ನು ಇಟ್ಕೊಂಡು ಇನ್ನೊಂದು ಸತಿ ಪೂಜೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಪೂಜೆದ ಸಿದ್ಧತೆ ಯಾವ ರೀತಿ ಇರಬೇಕು ಅನ್ನೋದನ್ನು ನಾನೊಂದು ಸ್ವಲ್ಪ ಹೇಳ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಮ ಶಿಸ್ತು ಮತ್ತು ಈ ಮಡಿ ಮಡಿ ಅನ್ನೋದಕ್ಕಿಂತ ಸ್ವಚ್ಛತೆಯಾಗಿ ನಿಶುಭ್ರವಾಗಿ ಎಲ್ಲವನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕಷ್ಟೆ. ಅದಕ್ಕೆ ನಾವು ಹಿಂದಿನ ದಿನದಲ್ಲೇ ಎಲ್ಲ ಸಾಮಾನುಗಳನ್ನು ತೊಳೆದಿಟ್ಕೊಳ್ಳೋದಾಯಿತು. ಏನೆಲ್ಲ ಮಾಡ್ತೀರೋ ಮಾಡಿ, ಆದರೆ ನೀವು ಏನೇ ತೊಳೆದಿಟ್ಕೊಂಡ್ರು ಕೂಡಿಸೋದು ಮಾತ್ರ ನೀವು ಹಬ್ಬದ ದಿವಸನೇ ಕೂಡಿಸಿದ್ರೆ ಒಳ್ಳೆಯದು. ರಾತ್ರಿ ಕೂಡಿಸಿಟ್ಕೊಳ್ಳೋದು, ಮನೆ ರಾತ್ರಿ ಗುಡಿಸಿ ಅದ್ರ ಮೇಲೇ ಕೂಡಿಸಿಟ್ಕೊಳ್ಳೋದು, ಈ ಥರದ್ದು ಯಾವುದನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಇದರಿಂದ ಏನಾಗುತ್ತೆ ಅಂದರೆ ನಾವು ಹಿಂದಿನ ದಿನ ಮಾಡಿದ ಮನೆ ಸ್ವಚ್ಛತೆಯನ್ನು ಹಬ್ಬದ ದಿವಸ ಮಾಡೋಕ್ಕಾಗಲ್ಲ. ಹಾಗಾಗಿ ಅದು ಅಷ್ಟೊಂದು ಒಳ್ಳೆಯದಾಗಲ್ಲ. ಹಿಂದಿನ ದಿವಸನೇ ಹಿಂದಿನ ರೆಡಿ ಮಾಡಿ ಇಟ್ಕೊಳ್ಬೇಕು ಅಂದರೆ ನಾವು ಶಾಪಿಂಗನ್ನು ಮಾಡಿಟ್ಕೋಬೋದು, ಸಿದ್ಧತೆಯನ್ನು ಏನಾದರೂ ರೆಡಿ ಮಾಡಿಟ್ಕೊಳ್ಳೋದು, ಪೋಣಿಸೋದು, ಇದನ್ನು ಆ ಥರದ್ದೆಲ್ಲ ರೆಡಿ ಮಾಡಿ ಇಟ್ಕೋಬೋದು. ಬಟ್ ಹಬ್ಬದ ದಿವಸ ನೀವು ಕಳಸ ಸ್ಥಾಪನೆ ಮಾಡೋದನ್ನು ಅವತ್ತೇ ಮಾಡಬೇಕು. ಮತ್ತು ಅವತ್ತೇ ನೀವು ಒಂದು ಸತಿ ಗೋಮೂತ್ರ ಹಾಕಿ ಮನೆಯನ್ನು ಕ್ಲೀನ್ ಮಾಡ್ಕೊರಿ. ಗೋಮೂತ್ರ ಇಲ್ಲ ಅಂದರೂ ಕೂಡ ನೀವು ಉಪ್ಪು ಹಾಕಿ, ಹರಳುಪ್ಪು ಹಾಕಿ ಮನೆಯನ್ನು ಕ್ಲೀನ್ ಮಾಡ್ಕೊ ಮಾಡಿ ಇಟ್ಕೋರಿ. ಸೊ ರಾತ್ರಿ ಎಲ್ಲ ಮಾಡಿದ್ರೂ ಅಬ್ಬಬ್ಬ ಅಂದ್ರೂ ಒಂದು ಎರಡು ಅವರಲ್ಲಿ ನಾವು ಎಲ್ಲ ಅಲಂಕಾರ ಮಾಡ್ಬೋದು. ಎಷ್ಟೇ ಅಲಂಕಾರ ಮಾಡ್ತೀನಿ ಅಂದ್ರೆ ಒಂದು ಎರಡು ಅವರಲ್ಲಿ ಮಾಡ್ಬೋದು. ಮತ್ತು ಪೂಜೆಗೆ ಒನ್ ಅವರು. ಸೊ ಇಷ್ಟು ಸಾಕು ಅಂದಾಗ ನಾವು ರಾತ್ರಿ ಎಷ್ಟು ಗಂಟೆಗೆ ಏಳಬೇಕು, ಯಾವ ಯಾವ ಕೆಲಸಗಳನ್ನು ಮಾಡ್ಕೋಬೇಕು ಅಂಥೇಳಿ ನೀವು ನೋಡ್ತಾ ಹೋಗ್ರಿ. ಸೊ ಇದರಿಂದ ನೀವೊಂದು ಪ್ಲ್ಯಾನ್ ಮಾಡ್ಕೊಂಡ್ರಂದರೆ ಅದೇ ಟೈಮಿಗೆ ನೀವೆಲ್ಲವನ್ನು ಕೂಡ ನಿಧಾನವಾಗಿ ಮಾಡ್ಕೋಬೋದು. ಯಾವುದೇ ಅಡೆತಡೆಗಳಿಲ್ಲದೆ ನಾವು ಆರಾಮಾಗಿ ಮಾಡ್ಕೋಬೋದು. ಹಿಂದಿನ ದಿನದ ತಯಾರಿಯಲ್ಲಿ ಏನೆಲ್ಲ ಮಾಡ್ಕೋಬೇಕು ಅಂತ ನಾನು ಒಂದು ಸ್ವಲ್ಪ ತಯಾರಿಯನ್ನು ಮಾಡ್ಕೋತಿದ್ದೀನಿ. ಅದ್ರ ಜೊತೆಗೆ ಅದನ್ನು ನಿಮ್ಮ ಜೊತೆಗೆ ನಾನು ಇವತ್ತು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಿಂದಿನ ದಿವಸ ಅಂದರೆ ನೋಡಿರಿ, ಬಳೆಗಳು ತರೋದಾಗಿರ್ಬೋದು, ಉಡಕ್ಕೆ ಸಾಮಾನು ತರೋದಾಗಿರ್ಬೋದು, ಸೀರೆ ಆಗಿರ್ಬೋದು. ನಾನು ಸೀರೆನೂ ಅವತ್ತಿನ ದಿವಸನೇ ತೆಗೆದು ಬಿಸ್ತೀನಿ. ಹಿಂದಿನ ದಿನ ನಾನು ಏನನ್ನೂ ಮಾಡಿಟ್ಕೊಳ್ಳಲ್ಲ. ಆಮೇಲೆ ಕಬ್ಬಿಣದ ಸಾಮಾನುಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ಕಬ್ಬಿಣದ ಸಾಮಾನುಗಳನ್ನು ಯೂಸ್ ಮಾಡಬೇಡ್ರಿ. ಹಿತ್ತಾಳೆ, ತಾಮ್ರ, ಬೆಳ್ಳಿ ಈ ಥರದ ಸಾಮಾನುಗಳನ್ನು ಯೂಸ್ ಮಾಡಿದರೆ ಒಳ್ಳೆಯದು. ಸ್ಟೀಲಿನ ಪಾತ್ರೆಗಳು ಅಷ್ಟಾಗಿ ಯೂಸ್ ಮಾಡೋದನ್ನು ಕಡಿಮೆ ಮಾಡಿ.
ಸಾಧ್ಯ ಅಂದರೆ ಜಾಸ್ತಿ ಕಂಚಿನ ಪ್ಲೇಟ್ಗಳು, ಕಂಚಿನ ಪರಾತುಗಳನ್ನು ಇವುಗಳನ್ನು ಯೂಸ್ ಮಾಡೋದು ಒಳ್ಳೆಯದು. ಆಮೇಲೆ ಈ ಬಾಳೆಹಣ್ಣು ಎಲೆ ಇಡಲಿಕ್ಕೆ ನಾವು ಏನು ಕಬ್ಬಿಣದ ಸ್ಟ್ಯಾಂಡನ್ನು ಯೂಸ್ ಮಾಡ್ತೀವಿ, ಅದು ಪರವಾಗಿಲ್ಲ. ಆಮೇಲೆ ಅದಕ್ಕೆ ಬೇಕಾದಂಥ ತಯಾರಿಗಳಲ್ಲಿ ಇನ್ನೊಂದೇನೆಂದರೆ ಈ ಥರದ ಅರಿಶಿಣದ ಎಲೆ, ಅರಿಶಿಣದ ಕೊಂಬು ಈ ಥರ ನಿಮ್ಮ ಮನೇಲಿ ಏನಾರು ಇದ್ದರೆ ಇದನ್ನು ಕೂಡ ನೀವು ಇದನ್ನು ಯೂಸ್ ಮಾಡಿ ಇಡಿ. ಹರಿದ್ರ ಭಾರಿ ಒಳ್ಳೆಯದು. ಈ ಒಂದು ಇದನ್ನು ಆ ಕಡೆ ಈ ಕಡೆ ನಾವು ಬಾಳೆ ಎಲೆ ಇಡ್ತೀವಲ್ಲ, ಅದೇ ಥರನೂ ಇಡ್ಬೋದು ಪೂಜೆ ಸಮಯದಲ್ಲಿ. ಇದಕ್ಕೆ ಇದಕ್ಕೆ ಇದರದ್ದೇ ಆದಂಥ ಒಂದು ಬೆಲೆ ಇದೆ. ಇದು ಸಾಕ್ಷಾತ್ ಲಕ್ಷ್ಮೀನೇ ನಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ ಇದು. ಹಾಗಾಗಿ ಇದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಅದ್ರ ಜೊತೆಗೆ ಸುಗಂಧ ದ್ರವ್ಯಗಳು ಭಾಳ ಇಷ್ಟಪಡೋದ್ರಿಂದ ಲಕ್ಷ್ಮೀ ದೇವಿಗೆ ನೀವು ಈ ಥರ ಮರಗು, ದವನ, ಆಮೇಲೆ ಇದು ಮರಗ ನಾನು ಕಲೆಕ್ಟ್ ಮಾಡ್ಕೋತಾ ಇರೋದು, ಇದು ದವನ. ಸೊ ಇವನ್ನೆಲ್ಲ ನೀವು ಕಲೆಕ್ಟ್ ಮಾಡಿಕೊಂಡು ಹಿಂದಿನ ದಿವಸನೇ ತೊಗೊಂಡು ಬಂದು ಇಟ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಸಿಕ್ಕಿಲ್ಲ ಅಂದರೆ ನೀವು ಇದನ್ನು ಒಂದು ಗುಚ್ಛದ ಥರ ಈ ಪನ್ನೀರ್ ಎಲೆ ಮತ್ತು ರೋಸ್ಮೇರಿ ಇವೆಲ್ಲ ಒಂದಿನ ಮೊದಲೇ ನೀವು ಕಲೆಕ್ಟ್ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ನೀವು ನೆಕ್ಸ್ಟ್ ಡೇ ಒಂದು ವಿಗ್ರಹಕ್ಕೆ ಏರಿಸಲಿಕ್ಕೆ ಅಥವಾ ಬಲಗಡೆ ಮತ್ತು ಎಲಗಡೆ ಎಡಗಡೆ ಇವುಗಳನ್ನು ಇಡಲಿಕ್ಕೆ ಕೂಡ ಭಾರಿ ಒಳ್ಳೆಯದು. ಆಮೇಲೆ ಇವು ಇದೇ ಥರ ಪತ್ರಿಯನ್ನು ಕೂಡ ಕೂಡ ನಾನು ಕಲೆಕ್ಟ್ ಮಾಡ್ತಾಯಿದ್ದೀನಿ. ಪತ್ರಿ ಕೂಡ ಅಷ್ಟೇ ಒಳ್ಳೆಯದು. ಲಕ್ಷ್ಮಿಗೆ ಪತ್ರಿ ಅಂದರೆ ಬಹಳ ಇಷ್ಟ. ಆಮೇಲೆ ತುಂಬಿದ ಒಂದು ಕಳಶ ಏನು ತುಂಬ್ತೀರಲ್ಲ, ಅದನ್ನು ಸ್ನಾನ ಮಾಡಿದ ಮೇಲೆ ತುಂಬಿ, ತುಂಬಿದ ಮೇಲೆ ಅದನ್ನು ಪವಿತ್ರವಾಗಿ ಮನೆಯಲ್ಲಿ ಆವಾಹನ ಮಾಡ್ಕೋಬೇಕು. ನಾವು ಗಂಗೆ ಮಾತೆಯನ್ನು ಫಸ್ಟ್ ಪೂಜೆ ಮಾಡ್ಕೋಬೇಕು, ಅದಾದಮೇಲೆ ನಾವು ಲಕ್ಷ್ಮೀ ಮಾತೆಯನ್ನು ತೋ ಆಹ್ವಾನ ಮಾಡ್ಕೋಬೇಕು. ಆ ಒಂದು ಕಳಶದಲ್ಲಿ ನೀವೇನು ಮಾಡಬೇಕಂದ್ರೆ ಮನೆಯಲ್ಲಿ ಮನೆಯ ಹೊಸ್ತಿಲಿನ ಒಳಗಡೆ ಅವನ್ನ ಪೂಜೆ ಮಾಡಿಕೊಂಡು ಒಳಗೆ ತೊಗೊಂಡು ಬಂದು ಅದಕ್ಕೆ ಬೇಕಾದಂತಹ ಕೆಲವು ವಸ್ತುಗಳನ್ನು ನಿಮಗೆ ಇಷ್ಟವಾದ ಮತ್ತು ನಿಮಗೆ ಯೋಗ್ಯ ಅನಿಸಿದ್ದಗಳನ್ನು ಇವುಗಳಲ್ಲೆಲ್ಲ ನೋಡಿರಿ. ಗೋಮತಿ ಚಕ್ರ ಆಗಿರ್ಬೋದು, ಗುಲ್ಗಂಜಿ ಆಗಿರ್ಬೋದು, ಕಮಲಾಕ್ಷಿ ಬೀಜ ಆಗಿರ್ಬೋದು, ಕವಡೆ ಆಗಿರ್ಬೋದು, ಈ ಎಡಮುರಿ ಬಲಮುರಿ ಆಗಿರ್ಬೋದು, ಹೌದಾ, ಈ ಥರ ಎಲ್ಲ ಈ ಬೇರಾಗಿರ್ಬೋದು, ಇವೆಲ್ಲನೂ ನೀವು ಎಷ್ಟು ಇಷ್ಟಪಟ್ಟು ತಂದು ಹಾಕ್ತೀರೋ ಅದ್ರ ನಿಮ್ಮ ಮೇಲೆ ಡಿಪೆಂಡ್ ಪಟ್ಟಿದ್ದು. ಕೆಲವೊಬ್ಬರು ಸಾಮಾನ್ಯ ಬೆಳ್ಳಿ ಕಾಯಿನೋ ಅದೆಲ್ಲ ಹಾಕಿದರೂ ಸಾಕು. ಅದೇ ರೀತಿ ಈ ಸುಗಂಧ ದ್ರವ್ಯವುಳ್ಳ ಹೂಗಳು ಅತ್ಯಂತ ಪ್ರಿಯವಾಗಿರೋಂಥದ್ದು. ಆಮೇಲೆ ಸೀರೆನೂ ಅಷ್ಟೇ ಒಳ್ಳೆಯ ಒಂದು ಕ್ವಾಲಿಟಿದು, ಈ ಪಾಲಿಸ್ಟ್ರದೆಲ್ಲ ತೊಗೊಳಿಕ್ಕೆ ಹೋಗಬೇಡ್ರಿ. ಮತ್ತು ಕಲರ್ಫುಲ್ಲಾಗಿರೋ ಹೂಗಳಿಂದ ಕೂಡ ನೀವು ಡೆಕೋರೇಷನ್ ಮಾಡ್ಬೋದು. ಮತ್ತು ಯಾವುದೇ ಸಮಯದಲ್ಲಿ ನೀವು ಕೂಡಿಸ್ತೀನಿ ಅನ್ನಂಗಿದ್ರೆ ನೀವು ಈ ವಿಗ್ರಹ, ಈ ಒಂದು ಡೆಕೋರೇಷನ್ ಏನು ಮಾಡ್ತೀರಾ ಅದನ್ನು ಹಿಂದಿನ ದಿನವೇ ಮಾಡಿಕೊಂಡು ಮರುದಿನ ಮಾತ್ರ ಕಳಶ ಸ್ಥಾಪನೆಯನ್ನು ನೀವು ಯಾವಾಗ ಪೂಜೆ ಮಾಡ್ತೀರೋ ಆವಾಗೇ ರೆಡಿ ಮಾಡ್ಕೋಬೇಕು. ಸೊ ಇದು ಒಂದು ಅತ್ಯಂತ ಶುಭವಾಗಿರ್ತದೆ. ನೀವೇನಾರ ಹಿಂದಿನ ದಿನವೇ ಮಾಡಿಕೊಂಡು ಅದೇ ನೆಲದಲ್ಲಿ ನೀವು ಓಡಾಡಿ ಆಮೇಲೆ ಅಲ್ಲೇ ಬಾರಿಗೆ ತೊಗೊಂಡು ಕೆಲಸ ಮಾಡಿಕೊಂಡು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಪೂಜಾ ಸಮಯದಲ್ಲಿ ಮಂತ್ರಗಳು ಬರಲಿಲ್ಲ ಅಂದರೆ ನೀವು ಮೊಬೈಲಲ್ಲೂ ಹಾಕೋಬೋದು. ಕೆಲವೊಂದಿಷ್ಟು ಮಂತ್ರಗಳನ್ನು ಹೇಳಲಿಕ್ಕೆ ಅಭ್ಯಾಸ ಮಾಡ್ಕೊಳ್ರಿ. ಆಮೇಲೆ ಎಲ್ಲ ರೀತಿಯಾದಂತಹ ಈ ನೈವೇದ್ಯಗಳಾಗಿರ್ಬೋದು, ಮತ್ತು ಈ ಉಡೋ ಉಡಿಯಕ್ಕಿ ಸಾಮಾನು ಅಂತ ಹೇಳ್ತೀವಿ ನಮ್ಮ ಕಡೆ. ಉಡಿಯಕ್ಕಿ ಸಾಮಾನು ಅಂದರೆ ಬಳೆ, ಕಾಲುಂಗುರ, ಅರಿಶಿನ ಬೋಟು, ಈ ಕೊಬ್ಬರಿ ಬಟ್ಲ, ಆಮೇಲೆ ಬಾದಾಮು, ಅಡಿಕೆ ಇವುಗಳನ್ನು ಮರೀದೆ ಎರಡು ಜೊತೆ ಮಾಡಿ ಇಡ್ರಿ. ಒಂದೊಂದೇ ಇಡಕ್ಕೆ ಹೋಗಬೇಡ್ರಿ, ಎರಡು ಜೊತೆ ಮಾಡಿ ಇಡ್ರಿ. ಕುಬ್ಸದ ಕಣ ಕಂಪಲ್ಸರಿ ಇಡಲೇಬೇಕು. ನೀವು ಸೀರೆನಾಗದ ಅಂಥೇಳಿ ನೀವು ಹಾಗೆ ಇಡಬೇಡ್ರಿ. ನೀವು ಉಡಿ ತುಂಬಬೇಕಾದ್ರೆ ಆ ಒಂದು ಇದರಲ್ಲೇ ಆ ಬ್ಲೌಸ್ ಪೀಸನ್ನು ಇಡೋದನ್ನು ಮರಿಬೇಡ್ರಿ. ಆಮೇಲೆ ಈ ಗೋಮೂತ್ರ, ಸಗಣಿ ಈ ಇದರಿಂದನೂ ಕೂಡ ನೀವು ಸ್ವಲ್ಪ ಲೋಬನವನ್ನು ಹಾಕೋಬೋದು. ಆಮೇಲೆ ಕುಂಕುಮಾರ್ಚನೆ ಮಾಡೋದನ್ನು ಕೂಡ ನೀವು ಮರಿಬೇಡ್ರಿ. ಕುಂಕುಮಾರ್ಚನೆ, ಆಮೇಲೆ ಹೂವಿನ ಕುಂಕುಮಾರ್ಚನೆ ಆದಮೇಲೆ ಹೂವಿನಿಂದ ಶತನಾಮಾವಳಿಗಳನ್ನು ಹೇಳ್ಕೊಂಡು ಲಕ್ಷ್ಮಿಗೆ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು. ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಅತ್ಯಂತ ಶುಭವಾಗಿರ್ತದೆ. ಎಲ್ಲವನ್ನು ಕೂಡ ನೀವು ಜೋಡಿಸ್ಕೊಂಡು ಇಟ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಪೂಜೆ ಮಾಡಲಿಕ್ಕೆ ನೀವು ಆರಾಮಾಗಿ ಮಾಡ್ಕೋಬೋದು. ದೀಪ ಹಚ್ಚೋ ಟೈಮನ್ನು ನೋಡ್ಕೊಂಡು ಹಚ್ಚಿರಿ. ಆಮೇಲೆ ಬೇಕಾದರೆ ನೀವು ನೈವೇದ್ಯನ ಮಾಡ್ಕೊಳ್ಬೋದು. ನೈವೇದ್ಯಕ್ಕೆ ಜಾಸ್ತಿ ಏನು ಮಾಡೋಕ್ಕಾಗಿಲ್ಲ ಅಂತಂದರೆ ನೀವು ಪಾನಕ ಮಾಡಿಡ್ಬೋದು, ಕೋಸಂಬರಿ ಮಾಡಿಡ್ಬೋದು, ಹೆಸರುಬೇಳೆ ಪಾಯಸ ಮಾಡಿಡ್ಬೋದು. ಇವುಗಳನ್ನೆಲ್ಲ ಮಾಡಿ ನೀವು ಇಟ್ಕೋಬೋದು. ಸೊ ಭಾಳ ಟೈಮ್ ಏನಾಗೋದಿಲ್ಲ. ಬಳೆಗಳನ್ನು ಮರಿಬೇಡ್ರಿ. ಕಾಲುಂಗುರ ಮತ್ತು ಗೆಜ್ಜೆ ನೀವು ನಿಮಗಂತ ಏನಾರು ಹೊಸದು ತೊಗೊಂಡ್ರೆ ಅದನ್ನಿಟ್ಟು ಆಮೇಲೆ ನೀವು ಹಾಕೋಬೋದು. ಫಸ್ಟ್ ಪೂಜೆಗೆ ದೇವಿಗೆ ಅದನ್ನು ಅರ್ಪಿಸಿ ಆಮೇಲೆ ನೀವು ಹಾಕೋಬೋದು. ಎಲ್ಲವನ್ನು ಲಕ್ಷ್ಮೀ ಮಾತೆ, ಈ ದೇ ಮುಕ್ಕೋಟಿ ದೇವತೆಗಳು ನಮಗೆ ಆಶೀರ್ವಾದ ನೀಡಿದ ನೀಡಿದಂಥವೆಲ್ಲವೂ ಕೂಡ ದೇವರಿಗೆ ಅರ್ಪಿಸಿ ನಾವು ಹಾಕ್ಕೊಳ್ಬೋದು. ಯಾವುದೇ ಥರ ಪೂಜೆಗಳನ್ನು ಮಾಡೋದ ಮಾಡೋದಿತ್ತಂದರೆ ಅತ್ಯಂತ ಶುಭ ಮನಸ್ಸಿನಿಂದ ಮತ್ತು ಶುಭ ಸಮಯದಲ್ಲಿ ಮಾಡೋದನ್ನು ರೂಢಿ ಮಾಡಿಕೊಂಡ್ರೆ ಒಳ್ಳೆಯದು. ಈ ಲಕ್ಷ್ಮೀ ಪೂಜೆ ಆದ ನಂತರ ಮರುದಿನ ಹುಣ್ಣಿಮೆ ಇರೋದ್ರಿಂದ ಅವತ್ತು ಒಂದಿನ ಕೂ ಇಟ್ಕೊಂಡು ಪೂಜೆ ಮಾಡಿಕೊಂಡು ನೀವು ನೆಕ್ಸ್ಟ್ ಡೇ ಬೇಕಾದರೆ ಅದನ್ನು ತೆಗಿಬೋದು. ಹುಣ್ಣಿಮೆ ದಿನ ತೆಗಿಬೇಕಾದ್ರೆ ನೀವು ಯಾರನ್ನಾದ್ರೂ ಕೇಳಿ ತೆಗೀರಿ, ನಾನು ತೆಗಿಯೋದಿಲ್ಲ. ಹುಣ್ಣಿಮೆ ಇರೋದ್ರಿಂದ ಅದನ್ನು ಹಾಗೆ ಪೂಜೆ ಮಾಡಿಕೊಂಡು ಮತ್ತೆ ಒಂದಿನ ಬಿಟ್ಟು ನಾನು ತೆಗಿತೀನಿ. ಸೊ ಇವನ್ನೆಲ್ಲ ನೀಟಾಗಿ ನೀವು ಮಾಡೋದನ್ನು ಕಲಿಬೇಕು. ಹಿಂದಿನ ದಿನ ಪ್ರಿಪ್ರೇಷನ್ ಸಲುವಾಗಿ ಯಾವ ರೀತಿ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿನಿ ಅಂತೇಳಿ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಸಾಯಂಕಾಲ ಸಮಯ ಇರೋದ್ರಿಂದ ಎಲ್ಲವನ್ನು ನಾನು ಈ ಥರ ರೆಡಿ ಮಾಡಿಕೊಂಡು ಇಟ್ಕೊಂಡಿನಿ. ಪೂಜೆ ಹೊರತುಪಡಿಸಿ ಬೇಕಾದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೀವು ಪೂಜೆಯನ್ನು ಮಾಡಿರಿ. ಎಲ್ಲರಿಗೂ ಶುಭಾಶಯಗಳು ವರಮಹಾಲಕ್ಷ್ಮಿ ಹಬ್ಬದ. ಎಲ್ಲರೂ ನಿಶ್ಚಿಂತೆಯಾಗಿ ಪೂಜೆ ಮಾಡಿ.